ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ಭಾರತ ಸರ್ಕಾರ ಮಂಡಿಸಿದ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಬಜೆಟ್ನಲ್ಲಿ ಡಿಫೆನ್ಸ್ ಸೆಕ್ಟರ್ಗೆ ಎಷ್ಟು ಹಣವನ್ನ ಮೀಸಲಿಡಲಾಗಿದೆ ಅನ್ನೋದರ ಸಂಪೂರ್ಣ ಸತ್ಯವನ್ನ ತಿಳಿಸಲಾಗಿದೆ. ಹಾಗೂ ನಮ್ಮ ಡಿಫೆನ್ಸ್ ಸೆಕ್ಟರ್ಗೆ ನೂರು ಬಿಲಿಯನ್ ಡಾಲರ್ ಬಜೆಟ್ ಸಿಗ್ತಾ ಇದೆಯಾ? ಟಿವಿ ಚಾನೆಲ್ಗಳಲ್ಲಿ ತೋರಿಸುತ್ತಿರುವ ಅಂಕಿಅಂಶಗಳಲ್ಲಿ ಯಾವುದು ಸರಿ ಮತ್ತು ಕ್ಯಾಪಿಟಲ್ ಔಟ್ಲೆ ಹೆಚ್ಚಳದಿಂದ ಭಾರತೀಯ ಸೇನೆಗೆ ಆಗುವ ಲಾಭವೇನು? ಗೆಳೆಯರಿ, ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲ ವಿಷಯಗಳನ್ನು ಬಹಳ ಈಸಿಯಾಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸೊ ಗೆಳೆಯರೇ, ನಿನ್ನೆಗೆ ಭಾರತದ ಬಜೆಟ್ ಮಂಡನೆಯಾಗಿದ್ದು ಇಡೀ ದೇಶದ ಕಣ್ಣು ನೆಟ್ಟಿದ್ದು ನಮ್ಮ ಡಿಫೆನ್ಸ್ ಬಜೆಟ್ ಮೇಲೆ. ಭಾರತ ತನ್ನ ರಕ್ಷಣಾ ವಲಯಕ್ಕೆ ಎಷ್ಟು ಹಣವನ್ನ ಎತ್ತಿಡಲಿದೆ ಎನ್ನುವುದೇ ಕುತೂಹಲವಾಗಿತ್ತು. ಯಾಕಂದ್ರೆ ಕಳೆದ ಒಂದು ವರ್ಷದಿಂದ ಪ್ರತಿಯೊಬ್ಬರೂ ಗಂಟಲು ಹರಿಯುವಂತೆ ಕೂಗಿ ಹೇಳ್ತಾ ಇದ್ರು, ನಾವೇನಾದ್ರೂ ಟೂ ಫ್ರಂಟ್ ವಾರ್ ಮಾಡ್ಬೇಕಂದ್ರೆ ಭಾರತೀಯ ಸೇನೆಗೆ ಕನಿಷ್ಠ ನೂರು ಬಿಲಿಯನ್ ಡಾಲರ್ ಬಜೆಟ್ ಆದ್ರೂ ಬೇಕೇ ಬೇಕು ಅಂತ. ಹಾಗಾದ್ರೆ ಬನ್ನಿ ಗೆಳೆಯರೆ, ನಿರ್ಮಲಾ ಸೀತಾರಾಮನ್ ಅವರು ನಿಮ್ಮ ಮಾತನ್ನು ಎಷ್ಟರ ಮಟ್ಟಿಗೆ ಕೇಳಿದ್ದಾರೆ ಅಂತ ನೋಡೋಣ. ಆದ್ರೆ ಅದಕ್ಕೂ ಮೊದಲು ಒಂದು ಸಣ್ಣ ಗೊಂದಲದ ಬಗ್ಗೆ ನಿಮ್ಗೆ ಹೇಳಲೇಬೇಕು. ಅದೇನಂದ್ರೆ, ಭಾರತದ ರಕ್ಷಣಾ ಬಜೆಟ್ ಘೋಷಣೆಯಾಗಿ ಈಗಾಗಲೇ ಇಪ್ಪತ್ನಾಲ್ಕು ಗಂಟೆಗಳಿಗೂ ಹೆಚ್ಚು ಸಮಯ ಕಳೆದಿದೆ. ಆದರೆ ಇದರ ಅಂಕಿಅಂಶಗಳ ಬಗ್ಗೆ ದೊಡ್ಡ ಗೊಂದಲವೇ ಸೃಷ್ಟಿಯಾಗಿದೆ. ಒಂದೊಂದು ನ್ಯೂಸ್ ಚಾನೆಲ್ನಲ್ಲಿ ಒಂದೊಂದು ರೀತಿಯ ನಂಬರನ್ನ ತೋರಿಸ್ತಾ ಇದ್ದಾರೆ. ಆದರೆ ನಾನು ನಿಮಗೆ ನೂರಕ್ಕೆ ನೂರರಷ್ಟು ಸರಿಯಾದ ಲೆಕ್ಕಾಚಾರವನ್ನು ಕೊಡ್ತೀನಿ. ಜೊತೆಗೆ ಈ ಗೊಂದಲ ಸೃಷ್ಟಿಸಿದ್ದು ಯಾರು ಮತ್ತು ಅದು ಹೇಗೆ ಆಯಿತು ಅನ್ನೋದನ್ನು ಕೂಡ ಹೇಳ್ತೀನಿ. ಸೊ ಅದಕ್ಕೂ ಮುನ್ನ ರಕ್ಷಣಾ ಬಜೆಟ್ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ನೋಡಿ ಗೆಳೆಯರೇ, ಭಾರತದ ಹಣಕಾಸು ಸಚಿವಾಲಯವು financial year two thousand twenty six twenty ಸೆವೆನ್ಗಾಗಿ budget ಮಂಡಿಸಿದೆ. ಹಾಗೂ ನಿಮಗಿದು ನೆನಪಿರಲಿ, ಇದು ಪೂರ್ತಿ ಎರಡ್ ಸಾವಿರದ ಇಪ್ಪತ್ತಾರರ ಇಸುವಿಗೆ ಅಲ್ಲ. ಯಾಕಂದ್ರೆ ಭಾರತದಲ್ಲಿ ಆರ್ಥಿಕ ವರ್ಷ ಜನವರಿ ಒಂದರಿಂದ ಶುರುವಾಗಲ್ಲ. ನಮ್ಮಲ್ಲಿ ಈ ವರ್ಷ ಶುರುವಾಗೋದು ಏಪ್ರಿಲ್ ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಮತ್ತು ಮುಗಿಯೋದು ಮುಂದಿನ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೇಳರ ಮಾರ್ಚ್ ಮೂವತ್ತೊಂದಕ್ಕೆ. ಹಾಗೂ ಈ ಹನ್ನೆರಡು ತಿಂಗಳುಗಳನ್ನ ಒಂದು ಫೈನಾನ್ಷಿಯಲ್ ಇಯರ್ ಅಂತ ಕರೀತಾರೆ. ಸೊ ಬಜೆಟ್ನು ಕೂಡ ಇದರ ಪ್ರಕಾರವೇ ಬಂದಿದೆ. ಸೊ ಈಗ ಮುಖ್ಯ ವಿಷಯಕ್ಕೆ ಬರೋಣ. ಹಣಕಾಸು ಸಚಿವರು ಈ ವರ್ಷದ ರಕ್ಷಣಾ ಬಜೆಟ್ ಅನೌನ್ಸ್ ಮಾಡಿದ್ದಾರೆ ಮತ್ತು ಇದರಲ್ಲಿ ಕಳೆದ ವರ್ಷಕ್ಕೆ ಹೋಲಿಸಿದರೆ ಬರೋಬ್ಬರಿ ಇಪ್ಪತ್ತು ಪರ್ಸೆಂಟ್ ಏರಿಕೆ ಕಂಡು ಬಂದಿದೆ. ಹಾಗೆ ನಾನು ಇದನ್ನ ಯಾಕೆ ಒಳ್ಳೆ ಏರಿಕೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಹಿಂದೆ ಬಂದಿರೋ ಬಜೆಟ್ಗಳಲ್ಲಿ ಕೇವಲ ಮೂರರಿಂದ ಆರು ಪರ್ಸೆಂಟ್ ಏರಿಕೆ ಮಾತ್ರ ಕಾಣಿಸ್ತಾ ಇತ್ತು. ಅದಕ್ಕಿಂತ ಜಾಸ್ತಿ ನಾವು ಹೋಗೇ ಇರಲೇ ಇಲ್ಲ. ಆದ್ರೆ ಈ ವರ್ಷ ಆಲ್ಮೋಸ್ಟ್ ಇಪ್ಪತ್ತು ಪರ್ಸೆಂಟ್ ಏರಿಕೆ ಆಗಿದೆ ಹಾಗೂ ಇದು ನಿಜಕ್ಕೂ ಅದ್ಭುತ. ಆದ್ರೆ ಇದಕ್ಕಿಂತಲೂ ಒಂದು ದೊಡ್ಡ ಖುಷಿಯ ವಿಚಾರವಿದೆ. ಅದೇನಂದ್ರೆ ಕ್ಯಾಪಿಟಲ್ ಔಟ್ಲೆ ಹೆಚ್ಚಾಗಿರೋದು. ಅಂದ್ರೆ ಒಟ್ಟಾರೆ ಡಿಫೆನ್ಸ್ ಬಜೆಟ್ ಅನ್ನ ನಾವು ಹೆಚ್ಚಿಸಿದ್ದೀವಿ ನಿಜ, ಆದ್ರೆ ಅದಕ್ಕಿಂತ ಜಾಸ್ತಿ ಅಂದ್ರೆ ಬರೋಬ್ಬರಿ ಇಪ್ಪತ್ತೆರಡು ಪರ್ಸೆಂಟ್ನಷ್ಟು ಹಣವನ್ನ ಕ್ಯಾಪಿಟಲ್ ಔಟ್ಲೆಗೆ ಹೆಚ್ಚಿಸಲಾಗಿದೆ. ಹಾಗೂ ಈಗ ನಿಮ್ಗೆ ಡೌಟ್ ಬರ್ಬೋದು, ಈ ಕ್ಯಾಪಿಟಲ್ ಔಟ್ಲೆ ಅಂದ್ರೆ ಏನು ಅಂತ. ಸೊ ನೋಡಿ ಗೆಳೆಯರೆ, ನಾನು ನಿಮ್ಗೆ ಬಹಳ ಈಸಿಯಾಗಿ ಹೇಳ್ತೀನಿ ಕೇಳಿ. ನೋಡಿ, ಭಾರತೀಯ ಸೇನೆಗೆ ಕೊಡುವ ಬಜೆಟ್ನಲ್ಲಿ ಎಷ್ಟೋ ವಿಷಯಗಳು ಸೇರಿರ್ತಾವೆ. ಮೊದಲನೆಯದಾಗಿ ರಿಟೈರ್ಡ್ ಸೈನಿಕರ ಪೆನ್ಷನ್ಸ್, ಎರಡನೇದಾಗಿ ನಮ್ಮ ಸೈನಿಕರ ಸಂಬಳ, ಮೂರನೇದಾಗಿ ಮೇಂಟೆನೆನ್ಸ್ ಮತ್ತು ಇತರೆ ಎಪ್ಪತ್ತು ರೀತಿಯ ಖರ್ಚುಗಳು, ಇದೆಲ್ಲವೂ ಡಿಫೆನ್ಸ್ ಬಜೆಟ್ನಲ್ಲಿಯೇ ಸೇರಿರ್ತಾವೆ.
ಆದರೆ ಇದರ ಜೊತೆಗೆ ಕ್ಯಾಪಿಟಲ್ ಔಟ್ಲೇ ಕೂಡ ಇರತ್ತೆ. ಇದರ ಅರ್ಥ ಏನಂದ್ರೆ, ಬರುವ ಒಂದು ವರ್ಷದಲ್ಲಿ ಭಾರತೀಯ ಸೇನೆ ಹೊಸದಾಗಿ ಎಷ್ಟೆಲ್ಲ ಹೆಲಿಕಾಪ್ಟರ್, ಯುದ್ಧ ವಿಮಾನ, ಹಡಗು ಅಥವಾ ಇನ್ಯಾವುದೇ ಹೊಸ ಆಯುಧಗಳನ್ನ ಖರೀದಿ ಮಾಡ್ತದೋ ಆ ಖರ್ಚನ್ನ ಕ್ಯಾಪಿಟಲ್ ಔಟ್ಲೇನಲ್ಲಿ ಲೆಕ್ಕ ಹಾಕ್ಲಾಗ್ತದೆ. ಸೊ ಇದರ ಅರ್ಥ ಸಿಂಪಲ್ ಆಗಿದೆ. ಈ ವರ್ಷ ನಾವು ಅತಿ ಹೆಚ್ಚು ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡಲಿದ್ದೇವೆ, ಕಳೆದ ವರ್ಷಕ್ಕಿಂತ ಸುಮಾರು ಇಪ್ಪತ್ತು ಪರ್ಸೆಂಟ್ ರಷ್ಟು ಹೆಚ್ಚು. ಅದಕ್ಕೆ ನಾನು ಹೇಳಿದ್ದು ಬಜೆಟ್ ಹೆಚ್ಚಾಗಿದ್ದಕ್ಕಿಂತ ಈ ಕ್ಯಾಪಿಟಲ್ ಔಟ್ಲೆ ಇಪ್ಪತ್ತೆರಡು ಪರ್ಸೆಂಟ್ಗಿಂತ ಹೆಚ್ಚಾಗಿರೋದು ನಮಗೆ ಅತಿ ದೊಡ್ಡ ಗುಡ್ ನ್ಯೂಸ್. ಸೊ ಈಗ ಇದರ ಅರ್ಥ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ನಾವು ದೊಡ್ಡ ದೊಡ್ಡ ಡಿಫೆನ್ಸ್ ಡೀಲ್ ಮಾಡಲಿದ್ದೇವೆ ಮತ್ತು ಮೆಗಾ ಆಯುಧಗಳನ್ನ ಖರೀದಿ ಮಾಡಲಿದ್ದೇವೆ. ಹಾಗೂ ಈಗ ನೀವು ಕೇಳ್ತಿರ್ಬಹುದು, ಸರಿ ಹಾಗಾದ್ರೆ ನಮ್ಮ ರಕ್ಷಣಾ ಬಜೆಟ್ ಬಿಲಿಯನ್ಗಳಲ್ಲಿ ಎಷ್ಟಿದೆ? ಲಕ್ಷ ಕೋಟಿ ಅಂದ್ರೆ ಅರ್ಥ ಆಗಲ್ಲ, ಸಿಂಪಲ್ ಆಗಿ ಹೇಳಿ ಅಂತ. ಸೊ ನೋಡಿ ಗೆಳೆಯರೆ, ನಾನು ನಿಮಗೆ ಬಹಳ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಕಳೆದ ವರ್ಷ ನಮ್ಮ ಡಿಫೆನ್ಸ್ ಬಜೆಟ್ ಇದ್ದಿದ್ದು ಸುಮಾರು ಆರು ಲಕ್ಷ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿಗಳು, ಅಂದ್ರೆ ಅದು ಎಪ್ಪತ್ತೈದು ಬಿಲಿಯನ್ ಡಾಲರ್ದಾಗಿತ್ತು. ಸೊ ಈ ವರ್ಷ ನಮ್ಮ ಡಿಫೆನ್ಸ್ ಬಜೆಟ್ ಏರಿಕೆಯಾಗಿ ಏಳು ಲಕ್ಷ ಎಂಬತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಳು ಆಗಿದೆ. ಹಾಗೂ ಇದು ಇವತ್ತಿನ ಲೆಕ್ಕದಲ್ಲಿ ಸುಮಾರು ಎಂಬತ್ತಾರು ಬಿಲಿಯನ್ ಡಾಲರ್ ಆಗತ್ತೆ. ಅಂದ್ರೆ ಬಿಲಿಯನ್ ಲೆಕ್ಕದಲ್ಲಿ ಹೇಳೋದಾದ್ರೆ ಸುಮಾರು ಹನ್ನೊಂದು ಬಿಲಿಯನ್ ಡಾಲರ್ ಏರಿಕೆ ಆಗಿದೆ. ಹಾಗೂ ಗೆಳೆಯರೆ, ಇದರ ಅರ್ಥ ಸ್ಪಷ್ಟವಾಗಿದೆ, ಈ ವರ್ಷ ಕೂಡ ಭಾರತೀಯ ಸೇನೆಗೆ ನೂರು ಬಿಲಿಯನ್ ಡಾಲರ್ ಬಜೆಟ್ ಸಿಕ್ಕಿಲ್ಲ ಅಂತ. ಹಾಗೂ ಇನ್ನು ಹೊಸ ಆಯುಧಗಳನ್ನು ಕೊಳ್ಳುವುದಕ್ಕಾಗಿ ಎಷ್ಟು ಸಿಕ್ಕಿದೆ ಅಂದ್ರೆ ಸುಮಾರು ಇಪ್ಪತ್ತಾರು ಪಾಯಿಂಟ್ ಏಳು ಬಿಲಿಯನ್ ಡಾಲರ್. ಅಂದ್ರೆ ಒಟ್ಟು ಎಂಬತ್ತಾರು ಬಿಲಿಯನ್ನಲ್ಲಿ ಇಪ್ಪತ್ತಾರು ಬಿಲಿಯನ್ ಡಾಲರ್ ಹಣವನ್ನ ನಾವು ಹೊಸ ಆಯುಧಗಳನ್ನ ಕೊಳ್ಳುವುದಕ್ಕಾಗಿ ಬಳಸುತ್ತೇವೆ. ಹಾಗೇನೆ ನಿಮ್ಮ ಮನಸ್ಸಿನಲ್ಲಿ ಈ ಒಂದು ಪ್ರಶ್ನೆ ಇರಬಹುದು, ನಾವು ಬೇರೆ ಕಡೆ ನೋಡಿದ್ವಿ, ಕೆಲವರು ತೊಂಬತ್ತೈದು ಬಿಲಿಯನ್ ಅಂತಿದ್ದಾರೆ, ಇನ್ನು ಕೆಲವರು ನೂರು ನೂರ ಇಪ್ಪತ್ತು ಬಿಲಿಯನ್ ಅಂತಲೂ ಹೇಳಿದಾರಲ್ಲ, ನೀವ್ಯಾಕೆ ಬರೀ ಎಂಬತ್ತೈದು ಎಂಬತ್ತಾರು ಅಂತ ಹೇಳ್ತಿದ್ದೀರಿ ಅಂತ. ಸೊ ನೋಡಿ ಗೆಳೆಯರೆ, ನಾನು ನಿಮಗೆ ಎಂಬತ್ತೈದು ಎಂಬತ್ತಾರು ಬಿಲಿಯನ್ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇದೇ ಅಫಿಷಿಯಲ್ ಅಂಕಿಅಂಶ. ಯಾರು ನಿಮಗೆ ತೊಂಬತ್ತೈದು ಅಥವಾ ನೂರು ಬಿಲಿಯನ್ ಅಂತ ಹೇಳ್ತಿದ್ದಾರೋ ಅವರೆಲ್ಲ ಕಳೆದ ವರ್ಷದ ಡಾಲರ್ ರೇಟ್ ಅಥವಾ ಎಕ್ಸ್ಚೇಂಜ್ ರೇಟ್ ಇಟ್ಕೊಂಡು ಗುಣಾಕಾರ ಭಾಗಾಕಾರ ಮಾಡಿ ಹೇಳ್ತಾ ಇದ್ದಾರೆ. ಉದಾಹರಣೆಗೆ ಒಬ್ರು ಹೇಳ್ತಾರೆ, ಕಳೆದ ವರ್ಷ ಎಪ್ಪತ್ತೈದು ಬಿಲಿಯನ್ ಬಜೆಟ್ ಘೋಷಣೆ ಮಾಡಿದಾಗ ಡಾಲರ್ ಬೆಲೆ ಎಂಬತ್ನಾಲ್ಕರಿಂದ ಎಂಬತ್ತೈದು ರೂಪಾಯಿ ಇತ್ತು ಅಂತ. ಅದರ ಪ್ರಕಾರ ಲೆಕ್ಕ ಹಾಕಿದ್ರೆ ಈಗಿನ ಬಜೆಟ್ ತೊಂಬತ್ತೈದು ಬಿಲಿಯನ್ ಆಗತ್ತೆ ಅಂತ. ಆದರೆ ಇದು ಸತ್ಯ ಅಲ್ಲ ಗೆಳೆಯರೆ. ಯಾಕಂದ್ರೆ ನೀವು ಯಾವಾಗ ಆಯುಧಗಳನ್ನ ಖರೀದಿ ಮಾಡ್ತೀರೋ ಆಗ ನೀವು ಇವತ್ತಿನ ಎಕ್ಸ್ಚೇಂಜ್ ರೇಟ್ ಪ್ರಕಾರ ಹಣ ಕಟ್ಟಬೇಕಾಗ್ತದೆ. ಉದಾಹರಣೆಗೆ ನಾವೇನಾದ್ರೂ ಈ ವರ್ಷ ಫ್ರಾನ್ಸ್ನಿಂದ ರಾಫೆಲ್ ವಿಮಾನ ತಗೋತೀವಿ ಅಂದ್ರೆ ಇವತ್ತು ಡಾಲರ್ ಬೆಲೆ ಏನಿದೆಯೋ ಅದೇ ರೇಟ್ನಲ್ಲಿ ದುಡ್ಡು ಕೊಡಬೇಕು. ಈ ಫ್ರಾನ್ಸ್ನವರು ಪರವಾಗಿಲ್ಲ ಬಿಡಿ, ಎರಡು ವರ್ಷದ ಹಿಂದೆ ಡಾಲರ್ ರೇಟ್ ಏನಿತ್ತು ಅಷ್ಟೇ ಕೊಡಿ ಅಂತ ಹೇಳಲ್ಲಲ್ವಾ? ಹಾಗೇನಾದ್ರೂ ಮಾಡಿದ್ರೆ ಫ್ರಾನ್ಸ್ಗೆ ನಷ್ಟ ಆಗತ್ತೆ. ಸೊ ಈಗ ನೀವು ಹಳೆ ರೇಟಲ್ಲಿ ಲೆಕ್ಕ ಹಾಕ್ತೀವಿ ಅನ್ನೋದಾದ್ರೆ ಎರಡ್ ಸಾವಿರದ ಹತ್ತರ ರೇಟಲ್ಲಿ ಲೆಕ್ಕ ಹಾಕ್ಬಿಡಿ, ಆಗ ನಲವತ್ತು ರೂಪಾಯಿ ಇತ್ತು. ಆಗ ಈ ಬಜೆಟ್ ಎರಡ್ನೂರದ ಐವತ್ತು ಬಿಲಿಯನ್ ಡಾಲರ್ ಆಗತ್ತೆ, ಚೀನಾಕ್ಕಿಂತಲೂ ಜಾಸ್ತಿ ಆಗತ್ತೆ. ಆದ್ರೆ ಪ್ರಪಂಚ ಹಾಗೆ ನಡೆಯಲ್ಲ, ರಿಯಲ್ ಟೈಮ್ ಲೆಕ್ಕಾಚಾರವೇ ಮುಖ್ಯ. ಸೊ ಹಾಗಾಗಿ ಇವತ್ತಿನ ಡಾಲರ್ ರೇಟ್ ಪ್ರಕಾರ ನೋಡಿದ್ರೆ ಈ ಏಳು ಲಕ್ಷ ಎಂಬತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಅನ್ನೋದು ಎಂಬತ್ತಾರು ಬಿಲಿಯನ್ ಡಾಲರ್ ಆಗತ್ತೆ.
ಆದರೆ ನೀವು ಇಲ್ಲಿ ಒಂದು ವಿಷಯವನ್ನ ಗಮನಿಸಬೇಕು. ಕಳೆದ ವರ್ಷ ನಾವು ಎಷ್ಟು ಬಜೆಟ್ ಅನೌನ್ಸ್ ಮಾಡಿದ್ವೋ ಅದಕ್ಕಿಂತ ಜಾಸ್ತಿ ಖರ್ಚು ಮಾಡಿದ್ವಿ. ಹೇಗಂದ್ರೆ ನಾವು ಎಪ್ಪತ್ತೈದು ಬಿಲಿಯನ್ ಅಂತ ಹೇಳಿದ್ವಿ, ಆದರೆ ವರ್ಷ ಕಳೆಯುವ ಹೊತ್ತಿಗೆ ಅದು ಎಂಬತ್ತೆರಡು ಬಿಲಿಯನ್ ದಾಟಿತ್ತು. ಅದೇ ರೀತಿ ಈ ವರ್ಷವೂ ಕೂಡ ನಾವೇನು ಎಂಬತ್ತಾರು ಬಿಲಿಯನ್ ಅಂತ ಹೇಳ್ತಾ ಇದ್ವಿ, ಇದು ವರ್ಷದ ಕೊನೆಗೆ ತೊಂಬತ್ತು ಬಿಲಿಯನ್ ಹತ್ತಿರ ಹೋಗುವ ಸಾಧ್ಯತೆ ಇದೆ. ಒಂದ್ ವೇಳೆ ನಾವು ಆಪರೇಷನ್ ಸಿಂಧೂರ್ ಟು ಏನಾದರೂ ಮಾಡಿದ್ರೆ ಇದು ತೊಂಬತ್ತೆರಡರಿಂದ ತೊಂಬತ್ಮೂರು ಬಿಲಿಯನ್ ವರೆಗೂ ಹೋಗಬಹುದು. ಆದ್ರೂ ಕೂಡ ಸೇನೆಯ ಆಧುನೀಕರಣಕ್ಕೆ ನಮಗೆ ಬೇಕಾಗಿರೋದು ನೂರು ಬಿಲಿಯನ್ ಡಾಲರ್ ಬಜೆಟ್. ಅದಕ್ಕೆ ಹೋಲಿಸಿದ್ರೆ ನಾವಿನ್ನು ತುಂಬಾನೇ ದೂರ ಇದ್ದೀವಿ. ವರದಿಗಳ ಪ್ರಕಾರ ಇದೇ ವೇಗದಲ್ಲಿ ನಾವು ಹೋದ್ರೆ ಇನ್ನು ಎರಡು ವರ್ಷ ಆದ್ರೂ ನಮಗೆ ನೂರು ಬಿಲಿಯನ್ ಬಜೆಟ್ ಸಿಗಲ್ಲ. ಆದ್ರೆ ಇಲ್ಲಿ ನಮ್ಮ ಸರ್ಕಾರ ಒಂದು ಹೊಸ ಅವಕಾಶವನ್ನ ಮಾಡಿಕೊಟ್ಟಿದೆ. ಅದೇನಂದ್ರೆ ವರ್ಷದ ಕೊನೆಯಲ್ಲಿ ಸೇನೆಯ ಬೇರೆ ವಿಭಾಗಗಳಲ್ಲಿ, ಉದಾಹರಣೆಗೆ ಮೇಂಟೆನೆನ್ಸ್ ಅಥವಾ ಇತರೆ ಖರ್ಚುಗಳಿಗೆ ಕೊಟ್ಟ ಹಣ ಉಳಿದಿದ್ರೆ ಆ ಹಣವನ್ನ ಕ್ಯಾಪಿಟಲ್ ಔಟ್ಲೆಗೆ ಅಂದ್ರೆ ಆಯುಧ ಕೊಳ್ಳುವುದಕ್ಕಾಗಿ ವರ್ಗಾವಣೆ ಮಾಡಬಹುದು. ಗೆಳೆಯರು, ಸಾಮಾನ್ಯವಾಗಿ ಇಲ್ಲಿ ಪ್ರತಿ ವರ್ಷ ಸ್ವಲ್ಪ ಹಣ ಉಳಿಯುತ್ತೆ. ಆ ಹಣವನ್ನೆಲ್ಲ ಸೇರಿಸಿದ್ರೆ ನಮಗೆ ಆಯುಧ ಕೊಳ್ಳುವುದಕ್ಕಾಗಿರುವ ಇಪ್ಪತ್ತಾರು ಬಿಲಿಯನ್ ಬಜೆಟ್ ಮೂವತ್ತು ಬಿಲಿಯನ್ ವರೆಗೂ ಏರಿಕೆ ಆಗ್ಬಹುದು. ಹಾಗೂ ಇದೊಂದು ಒಳ್ಳೆಯ ಸುದ್ದಿ. ಸೊ ಗೆಳೆಯರೆ, ಕೊನೆಯದಾಗಿ ಒಂದು ಮಾತು, ಇದೆಲ್ಲ ಒಂದು ಗೊಂದಲ ಅಷ್ಟೇ. ನಾವು ಇಲ್ಲಿನ ದುಡ್ಡು ಅಲ್ಲಿಗೆ, ಅಲ್ಲಿನ ದುಡ್ಡು ಇಲ್ಲಿಗೆ ಹಾಕ್ಬೋದು. ಆದ್ರೆ ಇಲ್ಲಿ ನಮಗೆ ಪ್ರಾಪರ್ ಆದ ಸೇನಾ ತಯಾರಿ ಬೇಕು, ದೊಡ್ಡ ಮಟ್ಟದ ಅಪ್ಗ್ರೇಡ್ ಬೇಕು ಅಂದ್ರೆ ನೂರು ಬಿಲಿಯನ್ ಡಾಲರ್ ಬಜೆಟ್ ಒಂದೇ ದಾರಿ. ಹಾಗೂ ಈ ನೂರು ಬಿಲಿಯನ್ ಅನ್ನೋದು ಕೂಡ ಮಿನಿಮಮ್ ಮ್ಯಾಕ್ಸಿಮಮ್ ಅಲ್ಲ. ಇಷ್ಟು ಹಣ ಕೊಟ್ಟ ಮೇಲೂ ಪ್ರತಿ ವರ್ಷ ಮೂರರಿಂದ ನಾಲ್ಕು ಪರ್ಸೆಂಟ್ ಏರಿಕೆ ಮಾಡ್ತಾ ಹೋಗ್ಬೇಕು. ಆಗ ಮಾತ್ರ ನಾವು ಟೂ ಫ್ರಂಟ್ ಯುದ್ಧವನ್ನ ಸಮರ್ಥವಾಗಿ ಎದುರಿಸುವುದಕ್ಕಾಗಿ ಸಾಧ್ಯವಾಗತ್ತೆ. ಬೇಕಾದ ಆಯುಧಗಳನ್ನು ಕೂಡ ರೆಡಿ ಇಟ್ಟುಕೊಳ್ಳೋಕೆ ಸಾಧ್ಯವಾಗತ್ತೆ. ಸೊ ಗೆಳೆಯರೇ, ಏನೇ ಇರಲಿ, ಈ ಬಾರಿಯ ರಕ್ಷಣಾ ಬಜೆಟ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.